ಪಂಕಜಮ್ಮ ಈ ಮನೆಗೆ ಹಿರಿ ಸೊಸೆಯಾಗಿ ಕಾಲಿಟ್ಟಾಗ ಅತ್ತೆ ಮೀನಾಕ್ಷಿ ಕಾಲವಾಗಿ ನಾಲ್ಕು ವರ್ಷಗಳಾಗಿತ್ತು. ಇಬ್ಬರು ಮೈದುನರು ಮತ್ತು ಇಬ್ಬರು ನಾದ್ನಿಯರು ಇದ್ರು. ದೊಡ್ಡ ನಾದಿನಿ ಕೋಮಲಮ್ಮನಿಗೆ ಮದುವೆಯಾಗಿತ್ತು. ಆದರೆ ತಾಯಿ ಇಲ್ಲದೆ ತಮ್ಮಂದಿರು ಮತ್ತು ತಂಗಿಯರನ್ನು ನೋಡಿಕೊಂಡು ಗಂಡನ ಜೊತೆ ತವರು ಮನೆಯಲ್ಲೇ ಉಳಿದ್ಲು. ಪಂಕಜ ಬಂದಾಗ ಹಿರಿಯ ಮೈದುನನಿಗೆ ಏಳು ವರ್ಷಗಳು ಮತ್ತು ಕಿರಿಯ ಮೈದುನನಿಗೆ ಐದು ವರ್ಷ ವಯಸ್ಸಾಗಿತ್ತು. ನಾದಿನಿ ಪರಿಮಳ ಮದುವೆಯ ವಯಸ್ಸಿಗೆ ಬಂದಿದ್ಲು. ಆಕೆಗೆ ಮದುವೆ ಮಾಡಬೇಕಾಗಿತ್ತು. ಸೊಸೆಯಾಗಿ ಬರುತ್ತಿದ್ದಂತೆ ಜವಾಬ್ದಾರಿಗಳನ್ನು ಮಡಿಲಲ್ಲಿ ತುಂಬಿಸಿಕೊಂಡೇ ಬಂದ್ಲು. ಮಾವ ಸೋಮಶೇಖರರಿಗೆ ಹಿರಿಯ ಸೊಸೆಯ ಮೇಲೆ ತುಂಬ ಪ್ರೀತಿ, ತುಂಬಿದ ಕುಟುಂಬದಿಂದ ಬಂದಂತಹ ಹೆಣ್ಣು ಮಗಳು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಳ್ತಾಳೆ ಎಂದ್ಕೊಂಡಿದ್ರು. ಪಂಕಜ ಸಹ ಮಾವನ ಆಸೆಯಂತೆ ತನ್ನ ಮನೆಯವರೊಡನೆ ಹೊಂದಿಕೊಂಡು ಮೈದುನರು ಮತ್ತು ನಾದಿನಿಗೆ ತಾಯಿ ಇಲ್ಲದ ಕೊರತೆಯನ್ನು ನೀಗಿಸಿದ್ಲು. ಮೈದುನರನ್ನು ಯಾರಾದರೂ ನಿಮ್ಮ ತಾಯಿ ಯಾರು ಎಂದು ಕೇಳಿದರೆ ತಕ್ಷಣ ಪಂಕಜಳನ್ನು ತೋರಿಸುತ್ತಿದ್ರು. ತಾಯಿ ಮಕ್ಕಳ ಬಾಂಧವ್ಯದಂತೆ ಅವರ ಬಂಧನ ಬೆಸೆದಿತ್ತು. ಮನೆಯ ಹಿರಿಯ ಮಗಳಾದ ಕೋಮಲ ಮನೆಗೆ ಸೊಸೆ ಬಂದಿದ್ರೂ ಸಹ ತವರು ಮನೆಯಲ್ಲೇ ಠಿಕಾಣಿ ಹೂಡಿದ್ಲು. ಅವಳಿಗೆ ಒಂದು ಹೆಣ್ಣು ಮಗು ಮತ್ತು ಒಂದು ಗಂಡು ಮಗುವಿತ್ತು. ಪಂಕಜ ಬಂದ ಮೇಲೆ ತನ್ನ ಮಕ್ಕಳನ್ನು ಸಹ ಸರಿಯಾಗಿ ಆರೈಕೆ ಮಾಡದೆ ಪಂಕಜಾಳ ಬಳಿಗೆ ಕಳುಹಿಸುತ್ತಿದ್ಲು. ಬೇಸರ ಮಾಡಿಕೊಳ್ಳದೆ ಪಂಕಜ ಎಲ್ಲ ಮಕ್ಕಳನ್ನು ಒಂದೇ ಸಮನಾಗಿ ಪ್ರೀತಿಯಿಂದ ಸಾಕುತ್ತಿದ್ಲು. ಮಕ್ಕಳೆಲ್ಲರೂ ಸಹ ಏನೇ ಬೇಕಿದ್ದರೂ ಪಂಕಜಾಳ ಬಳಿಗೆ ಬರುತ್ತಿದ್ರು. ಕೋಮಳಾಳನ್ನು ಯಾರೂ ಏನೂ ಕೇಳ್ತಿರ್ಲಿಲ್ಲ. ಇದನ್ನು ನೋಡಿ ಪಂಕಜಾಳನ್ನು ಕಂಡ್ರೆ ಕೋಮಲ ಅಸೂಯೆ ಪಡ್ತಿದ್ಲು. ಮನದೊಳಗೆ ದ್ವೇಷ ಕಾರ್ತಿದ್ಲು. ಅಣ್ಣ ನಾಗೇಂದ್ರನಿಗೆ ಏನಾದರೂ ಬೇಕಿದ್ರೆ ತಾನೇ ಹೋಗಿ ಕೊಟ್ಟು ಅತ್ತಿಗೆ ಏನೂ ಕೆಲಸ ಮಾಡದೆ ಸದಾ ಕಾಲ ಮಕ್ಕಳ ಜೊತೆ ಆಟ ಆಡ್ಕೊಂಡಿರ್ತಾಳೆ ಎಂದು ಹೇಳ್ತಿದ್ಲು. ಮತ್ತು ಅಣ್ಣ ಮನೆಯಲ್ಲಿರೋವರೆಗೂ ತಾನೇ ಕೆಲಸ ಮಾಡ್ತಿದ್ಲು. ಅತ್ತಿಗೆಯನ್ನು ಹಸುಗಳಿಗೆ ನೀರಿಡಲು ಅಥವಾ ಹುಲ್ಲು ಹಾಕಲು ಕಳುಹಿಸುತ್ತಿದ್ಲು. ಹಸುಗಳನ್ನು ನೋಡಿಕೊಳ್ಳಲು ಒಬ್ಬ ಆಳು ಇದ್ದರೂ ಸಹ ಅವನು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿರೋರು ಒಬ್ಬರು ಅಲ್ಲಿದ್ದು ನೋಡ್ಕೊಳ್ತಿರಬೇಕು ಎಂದು ಹೇಳ್ತಿದ್ಲು. ಮನೆ ಕೆಲಸ, ಅಡಿಗೆ ಕೆಲಸ, ಮಕ್ಕಳ ಪಾಲನೆ ಇದಿಷ್ಟು ಸಾಲದೆಂಬಂತೆ ಹಸುಗಳ ಆರೈಕೆ ಬೇರೆ. ಎಲ್ಲ ಕೆಲಸದ ಮಧ್ಯ ಪಂಕಜ ನಲುಗಿ ಹೋಗುತ್ತಿದ್ಲು. ಆದರೂ ತನ್ನ ಆಯಾಸವನ್ನು ತೋರಿಸಿಕೊಳ್ಳದೆ ನಗು ನಗುತ್ತಾ ಎಲ್ಲವನ್ನೂ ನಿಭಾಯಿಸ್ತಿದ್ಲು. ಜಮೀನು ಉಸ್ತುವಾರಿ ಹಾಗೂ ವ್ಯಾಪಾರಕ್ಕೆಂದು ಆಗಾಗ ಹೊರಗೆ ಹೋಗುತ್ತಿದ್ದ ನಾಗೇಂದ್ರ ಒಂದೊಂದು ಸಲ ಎರಡು ಮೂರು ದಿನ ಮನೆಗೆ ಬರುತ್ತಿರಲಿಲ್ಲ. ಮನೆಗೆ ಬಂದರೂ ಹೆಚ್ಚು ಹೊತ್ತು ಮನೆಯಲ್ಲಿ ಇರುತ್ತಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಏನು ನಡೀತಾ ಇದೆ ಎಂಬ ಸಂಗತಿ ಏನೂ ನಾಗೇಂದ್ರನಿಗೆ ಗೊತ್ತಾಗುತ್ತಿರಲಿಲ್ಲ. ಕೋಮಲಮ್ಮ ಸಾಧ್ಯವಾದಷ್ಟು ಗಂಡ ಹೆಂಡತಿಯನ್ನು ದೂರ ಇಡೋದಕ್ಕೆ ಪ್ರಯತ್ನಿಸುತ್ತಿದ್ಲು.
ಪಂಕಜ ಮದುವೆಯಾಗಿ ಬರುವುದಕ್ಕಿಂತ ಮೊದಲಿನಿಂದಲೂ ಕೋಮಲಮ್ಮ ಮನೆಯ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ಲು. ಹಾಗಾಗಿ ಪಂಕಜಾಳು ನಾದಿನಿ ಹೇಳಿದಂತೆ ಕೇಳ್ತಿದ್ಲು. ಆದರೆ ಕೋಮಲಾಳ ಮನದಲ್ಲಿದ್ದ ದೂರಾಲೋಚನೆ ಏನೆಂದು ನಿಧಾನವಾಗಿ ಅರಿವಾಗಿ ತೊಡಗಿತು. ಗಂಡ ಮನೆಗೆ ಬಂದಾಗ ಅವನ ಬೇಕು ಬೇಡಗಳನ್ನು ತಾನೇ ಖುದ್ದಾಗಿ ನೋಡಿಕೊಳ್ತಿದ್ಲು. ಆಗ ಕೋಮಲ ಏನಾದರೂ ಕೆಲಸ ಹೇಳಿದ್ರೂ ನಂತರ ಮಾಡ್ತೇನೆಂದು ಹೇಳ್ತಿದ್ಲು. ಅಷ್ಟರಲ್ಲಿ ಕೋಮಲಾಗೆ ಗಂಡ ಗಂಡು ಮಗುವಾಯಿತು. ಇರುವ ಕೆಲಸದ ಜೊತೆಗೆ ಬಾಣತಿ ಮಗುವಿನ ಆರೈಕೆಯು ಪಂಕಜಾಳ ಮೇಲೆ ಬಿತ್ತು. ಕೋಮಲಾಳ ಗಂಡ ಸುಧಾಕರ ಬೆಳಗ್ಗೆ ಎಂಟು ಗಂಟೆಗೆಲ್ಲ ಕೆಲಸಕ್ಕೆ ಹೊರಡುತ್ತಿದ್ದ. ಅಷ್ಟೊತ್ತಿಗೆ ಅಡಿಗೆ ತಿಂಡಿ ಆಗಬೇಕು ಮತ್ತು ಮಕ್ಕಳನ್ನು ಶಾಲೆಗೆ ಕಳುಹಿಸಲು ತಯಾರು ಮಾಡಬೇಕು. ಮಾವನಿಗೆ ಸ್ನಾನ ಪೂಜೆಗೆ ಆಣೆ ಮಾಡಬೇಕು. ಗಂಡ ಮತ್ತು ಮೈದುನನಿಗೆ ತಿಂಡಿ ಕಾಫಿ ಕೊಡಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ರೂ ಸಹ ಒದ್ದಾಟ ತಪ್ಪುತ್ತಿರಲಿಲ್ಲ. ಮಾವ ಪ್ರತಿಯೊಂದಕ್ಕೂ ಪಂಕಜಮ್ಮನನ್ನು ಹೂವೆಲ್ಲಿಟ್ಟಿದೀಯಾ, ದೀಪಕ್ಕೆ ಎಣ್ಣೆ ಕೊಡು, ಊದ್ಗಡ್ಡಿ ಸಿಗಲಿಲ್ಲ, ಹೀಗೆ ಪೂಜೆಗೆ ಅವರಿಗೆ ಎಲ್ಲವನ್ನೂ ತಟ್ಟೆಯಲ್ಲಿಟ್ಟು ಕೊಡಬೇಕು. ಕೋಮಲ ಯಾವ ವಿಷಯಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಅಣ್ಣ ಮನೆಯಲ್ಲಿದ್ದರೆ ಮಾತ್ರ ಅಣ್ಣನಿಗೆ ಏನು ಬೇಕು ಎಂದು ಕೇಳಿ ನೀಡ್ತಿದ್ಲು. ತಿಂಡಿ ಕಾಫಿ ಎಲ್ಲವನ್ನು ತಾನೇ ಕೊಡ್ತಿದ್ಲು. ಕೊನೆ ಪಕ್ಷ ತನ್ನ ಮಕ್ಕಳಿಗೂ ಸಹ ಸಮವಸ್ತ್ರ ಹಾಕಿ ಶಾಲೆಗೆ ಸಿದ್ಧ ಮಾಡ್ತಿರಲಿಲ್ಲ. ಅಣ್ಣನ ಎದುರು ಒಳಗು ಹೊರಗೂ ಓಡಾಡಿಕೊಂಡಿರ್ತಿದ್ಲು. ಆಗ ನಾಗೇಂದ್ರನಿಗೆ ತಂಗಿಯ ಮೇಲೆ ಇನ್ನಷ್ಟು ಪ್ರೀತಿ ಹೆಚ್ಚಾಗುತ್ತಿತ್ತು. ಈಕೆ ಮನೆಯಲ್ಲಿರೋದ್ರಿಂದ ನಮಗೆಷ್ಟು ಅನುಕೂಲವಾಗುತ್ತದೆ ಎಂದುಕೊಳ್ಳುತ್ತಿದ್ದನು. ಕೊನೆ ಪಕ್ಷ ನಾನು ಮನೆಯಲ್ಲಿ ಇರೋವರೆಗಾದರೂ ನನ್ನ ಬಗ್ಗೆ ಕಾಳಜಿ ವಹಿಸಬಾರ್ದಾ? ಗಂಡನ ಬಗ್ಗೆ ಇಷ್ಟೊಂದು ಉದಾಸೀನ ತೋರಿಸಿದ್ರೆ ಹೇಗೆ? ಇಂಥ ಹೆಂಡತಿಯಿಂದ ಏನು ಸುಖ ಸಿಗುತ್ತದೆ ಎಂದು ಹೆಂಡತಿಯ ಮೇಲೆ ಇನ್ನಷ್ಟು ಸಿಟ್ಟು ಬರುತ್ತಿತ್ತು. ಆದರೆ ನಿಜ ಸಂಗತಿಯನ್ನು ತಾನು ವಿವರಿಸಿ ಹೇಳಿದ್ರೂ ಸಹ ಹೆಂಡತಿ ಮಾತಿನ ಮೇಲೆ ನಂಬಿಕೆ ಬರುತ್ತಿರಲಿಲ್ಲ. ತನ್ನ ತಂಗಿ ಮೇಲೆ ನಿನಗೆ ಯಾಕಿಷ್ಟು ಮತ್ಸರ, ಅವಳಿಂದಲೇ ಈ ಮನೆ ಇಷ್ಟು ಬೆಳೀತಿರುವುದು, ನೀನು ಯಾವ ಜವಾಬ್ದಾರಿಯೂ ಇಲ್ಲದೆ ಓಡಾಡಿಕೊಂಡಿರ್ತೀಯ ಎಂದು ಹೆಂಡತಿಯ ಮೇಲೆ ರೇಗಾಡುತ್ತಿದ್ದನು. ಈ ಮಾತಿಗೆ ಪಂಕಜ ಏನೂ ಹೇಳದೆ ಸುಮ್ಮನಿರುತ್ತಿದ್ಲು. ಮಾವ ಸೋಮಶೇಖರರಿಗೆ ಮಾತ್ರ ಸೊಸೆ ಎಂದರೆ ಪ್ರಾಣ, ನಮ್ಮ ಮನೆಗೆ ತಕ್ಕ ಸೊಸೆನೇ ಬಂದಿದ್ದಾಳೆ ಎಂದು ಹೆಮ್ಮೆಯಿಂದ ಎಲ್ಲರ ಬಳಿ ಹೇಳುತ್ತಿದ್ನು. ಆದರೆ ಮಗಳ ಮಗಳ ಮೋಸದ ಬುದ್ಧಿ ಅವರಿಗೆ ಅರಿವಾಗಲಿಲ್ಲ. ಅತ್ತಿಗೆ ನಾದಿನಿ ಒಬ್ಬರಿಗೊಬ್ಬರು ಸಹಕಾರ ನೀಡುತ್ತಾ ಕೆಲಸ ಮಾಡಿಕೊಂಡಿರ್ತಾರೆ ಎಂದುಕೊಂಡನು. ಮಗಳ ಸಂಸಾರ ಮನೆಯಲ್ಲಿರೋದ್ರಿಂದ ಸೊಸೆಗೂ ಅನುಕೂಲವಾಗುತ್ತದೆ ಎಂದು ಮಗಳು ಮನೆಯಲ್ಲೇ ಇರಲು ಒಪ್ಪಿಕೊಂಡು ಸುಮ್ಮನಿದ್ದನು.
ಇದೆಲ್ಲವನ್ನು ನೋಡಿ ಪಂಕಜ ಮನದಲ್ಲಿ ಕುಗ್ಗಿ ಹೋಗುತ್ತಿದ್ಲು. ನಿಜ ಏನೆಂದು ತಿಳಿಸುವ ಹಾಗೂ ಇಲ್ಲ, ಹಾಗೆಂದು ಅನುಭವಿಸಲು ಸಹ ಆಗುತ್ತಿರಲಿಲ್ಲ. ಅವರ ಮಗಳ ಗುಣಗಳ ಬಗ್ಗೆ ಮಾವನಿಗೆ ಹೇಳಿದರೂ ಮಾವ ನಂಬುತ್ತಿರಲಿಲ್ಲ. ಗಂಡ ತನಗೆ ಹೇಳಿದ ಹಾಗೆ ಮಾವನೂ ಸಹ ನನ್ನ ಮೇಲೆ ಅಪವಾದ ಹೊರಿಸಬಹುದು. ಇರುವ ವಿಷಯ ಹೇಳಿದರೂ ಯಾರೂ ನಂಬೋದಿಲ್ಲ. ನಾನಾಗೆ ಹೇಳಿ ಅವರ ನಂಬಿಕೆ ಕಳೆದುಕೊಳ್ಳೋದಕ್ಕಿಂತ ಅವರೇ ನೋಡಿ ಅರ್ಥ ಮಾಡಿಕೊಂಡ್ರೆ ಆಗ ನನ್ನ ಮೇಲಿನ ಗೌರವ ಹಾಗೇ ಉಳೀತದೆ ಎಂದುಕೊಂಡು ಸುಮ್ಮನಿದ್ಲು ಪಂಕಜ. ಆದರೆ ಮಾವನವರು ಸಹ ಹೆಚ್ಚು ಹೊತ್ತು ಮನೆಯಲ್ಲಿ ಇರ್ತಿರಲಿಲ್ಲ. ಅವರಿಗೆ ದೇವನಹಳ್ಳಿಯಲ್ಲಿ ಮತ್ತೊಂದು ಸಂಸಾರ ಇತ್ತು. ವಾರದಲ್ಲಿ ಎರಡು ಮೂರು ದಿನ ಇರುತ್ತಿದ್ರು. ತಂದೆ ಮತ್ತು ಅಣ್ಣ ಮನೆಯಲ್ಲಿ ಇಲ್ಲದಾಗ ಕೋಮಲಾಳ ಆಟ ಇನ್ನೂ ಹೆಚ್ಚಾಗುತ್ತಿತ್ತು. ಗಂಡನ ಜೊತೆ ತನ್ನ ಕೋಣೆಯಲ್ಲಿ ಇದ್ದು ಬಿಡುತ್ತಿದ್ಲು. ತನ್ನ ಮಕ್ಕಳಿಗೆ ಊಟ ಮಾಡಿಸೋದು, ಮಲಗಿಸೋದು ಯಾವುದನ್ನು ಮಾಡದೆ ತನ್ನ ಪಾಡಿಗೆ ತಾನು ತಿಂದು ಮಲಗಿ ಬಿಡುತ್ತಿದ್ಲು. ಸಂಸಾರದಲ್ಲಿ ಎಲ್ಲ ಜವಾಬ್ದಾರಿಯು ಕೋಮಲಾಳೆ ನೋಡಿ ಕೊಳ್ಳುತ್ತಿದ್ದುದರಿಂದ ಪಂಕಜ ಏನು ಮಾಡಲಾಗದೆ ಸುಮ್ಮನಿದ್ಲು. ಇಷ್ಟರಲ್ಲಿ ಪಂಕಜಾಳಿಗೂ ಹೆಣ್ಣು ಮಗುವಾಯಿತು. ಬಾಣತನಕ್ಕೆ ತನ್ನ ತವರು ಮನೆಗೆ ಹೋದ್ಲು. ಕೋಮಲಾಳಿಗೆ ಮನೆಯ ಕೆಲಸ, ಮಕ್ಕಳ ಪಾಲನೆ, ಅಡಿಗೆ ಕೆಲಸ ಮಾಡಲಾಗದೆ ಹೈರಾಣಾಗಿ ಹೋದ್ಲು. ಆದ್ದರಿಂದ ಐದು ತಿಂಗಳಿಗೆ ಪಂಕಜಾಳನ್ನು ಕರೆಸ್ಕೊಂಡ್ಳು. ತಂದೆ ಮತ್ತು ಅಣ್ಣನ ಮುಂದೆ ಅತ್ತಿಗೆ ಇಲ್ಲದೆ ಮನೆಯಲ್ಲಿ ತುಂಬ ಬೇಸರವಾಗುತ್ತದೆ. ಮಗು ಕಣ್ಮುಂದೆನೇ ಬರುವ ಹಾಗಾಗುತ್ತದೆ. ಮಗುವನ್ನು ನಾನು ಮುದ್ದಿನಿಂದ ಸಾಕ್ತೇನೆ, ಬೇಗ ಅತ್ತಿಗೆಯನ್ನು ಕರೆದುಕೊಂಡು ಬನ್ನಿ ಎಂದು ತಂದೆಗೂ ಅಣ್ಣನಿಗೂ ಹೇಳಿದ್ಲು. ಇಬ್ಬರಲ್ಲೂ ಇಷ್ಟೊಂದು ಹೊಂದಾಣಿಕೆ ಇದೆ ಎಂದು ಸಂತೋಷಗೊಂಡು ಮಗು ಬಾಣತಿಯನ್ನು ಕರೆದುಕೊಂಡು ಬಂದರು. ಪಂಕಜಾಳಿಗೆ ನಾದಿನಿಯ ಮನಸ್ಥಿತಿ ಅರ್ಥವಾಯಿತು. ತಾನು ದುಡಿಯಲಾರದೆ ನನ್ನನ್ನು ಕರೆಸಿಕೊಳ್ಳುತ್ತಿದ್ದಾಳೆ. ಆದರೆ ಯಾರಿಗೆ ಹೇಳಲಿ? ಹೇಳಿದರೂ ನಂಬುವವರು ಯಾರು? ಎಲ್ಲರ ಮುಂದೆ ಹಾಗೆ ನಾಟಕವನ್ನು ಮಾಡ್ತಾಳೆ. ಅವಳು ಹೇಳುವ ಮಾತುಗಳು ಸಹ ನಿಜದ ತಲೆಯ ಮೇಲೆ ಹೊಡೆದ ಹಾಗಿರುತ್ತಿತ್ತು. ಪಂಕಜ ಮಗುವಿನೊಂದಿಗೆ ಮನೆಗೆ ಬರುತ್ತಲೇ ತಂಗಿಯ ಮನೆಗೆ ಹೋಗಿ ಬರುತ್ತೇನೆ, ಅವಳಿಗೆ ಹುಷಾರಿಲ್ಲವೆಂದು ತಿಳಿಸಿ ಬೆಂಗಳೂರಿಗೆ ಹೋದ್ಲು ಕೋಮಲ. ತಂಗಿ ಪರಿಮಳಗೂ ಮದುವೆಯಾಗಿ ಅವಳಿಗೂ ಈಗ ಎಂಟು ತಿಂಗಳಾಗಿತ್ತು. ಮುಂದಿನ ತಿಂಗಳು ಇಲ್ಲಿಗೆ ಬಾಣತನಕ್ಕೆ ಬರ್ತಾಳೆ. ಈ ಮನೆಗೆ ಬಂದಾಗಿನಿಂದ ಮಕ್ಕಳ ಚಾಕರಿಯೇ ಸರಿ ಹೋಯಿತು. ವಿಶ್ರಾಂತಿ ಇಲ್ಲದೆ ದುಡಿಯುತ್ತಿದ್ರೂ ಯಾರೂ ಸಹ ಅಯ್ಯೋ ಪಾಪ ಎನ್ನುವವರಿಲ್ಲ ಎಂದು ನೊಂದುಕೊಳ್ಳುತ್ತಿದ್ಲು ಪಂಕಜ. ಕೋಮಲ ತಂಗಿ ಮನೆಗೆ ಹೋದ್ಮೇಲೆ ಮಾವ ಸೋಮಶೇಖರರು ಸೊಸೆ ಒಬ್ಬಳೇ ಮಗುವನ್ನು ನೋಡಿಕೊಂಡು ಎಲ್ಲ ಕೆಲಸ ಮಾಡ್ಕೊಳ್ಬೇಕು, ಪಾಪ ಐದು ತಿಂಗಳ ಮಗು ಎಷ್ಟೊತ್ತು ಸುಮ್ಮನಿರುತ್ತೆ ಎಂದು ತಾನು ಎಲ್ಲಿಗೂ ಹೋಗದೆ ಮನೆಯಲ್ಲೇ ಇದ್ದನು. ಮಗು ಅತ್ತಾಗ ಎತ್ಕೊಂಡು ಸುಧಾರಿಸುತ್ತಿದ್ದನು.
ಇದರಿಂದ ಪಂಕಜಾಳಿಗೂ ಎಷ್ಟೋ ಅನುಕೂಲವಾಗುತ್ತಿತ್ತು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬಂದು ಮಗುವನ್ನೆತ್ತಿಕೊಳ್ಳುತ್ತಿದ್ಲು. ಕೋಮಲ ಇಲ್ಲದಿರೋದ್ರಿಂದ ನಿನಗೆ ತುಂಬ ತೊಂದರೆಯಾಗಿದೆ. ಅವಳಿದ್ದಿದ್ರೆ ಇಬ್ಬರು ಸೇರಿ ಕೆಲಸ ಬೇಗನೆ ಮುಗಿಸುತ್ತಿದ್ರೇನೋ. ಈಗ ನೀನೊಬ್ಬಳೇ ಕಷ್ಟ ಆಗುತ್ತೇನಮ್ಮ ಎಂದು ಸೋಮಶೇಖರರು. ಮಾವನ ಮಾತು ಕೇಳಿ ಪಂಕಜಾಳಿಗೆ ಕಣ್ಣಲ್ಲಿ ನೀರು ಬಂತು. ಇದನ್ನು ನೋಡಿ ಗಾಬರಿಯಿಂದ, ಯಾಕಮ್ಮ ಕಣ್ಣಲ್ಲಿ ನೀರು, ಏನಾಯ್ತಮ್ಮ? ಪಂಕಜ ಏನೋ ಹೇಳಲಾರದೆ ತಲೆ ತಗ್ಗಿಸಿಕೊಂಡು ಸುಮ್ಮನೆ ಕುಳಿತಿದ್ಲು. ನೋಡಮ್ಮ, ನೀನು ಈ ಮನೆಯ ಹಿರಿ ಸೊಸೆ, ಎಲ್ಲರನ್ನೂ ತನ್ನವರೆಂದು ಭಾವಿಸುತ್ತಿದ್ದೀಯ. ಮಕ್ಕಳಲ್ಲಿ ಭೇದ ಭಾವ ತೋರದೆ ಹೆತ್ತ ತಾಯಿಯಂತೆ ಪ್ರೀತಿಯಿಂದ ನೋಡ್ಕೊಳ್ತಿದ್ದೀಯ. ನಿನ್ನ ಈ ನೋವಿಗೆ ಕಾರಣವೇನಮ್ಮ ಎಂದು ಸೊಸೆಯನ್ನು ಕೇಳಿದ್ರು ಸೋಮಶೇಖರ್. ಮಗಳ ಕುರಿತು ಹೇಳಿದ್ರೂ ಮಾವ ನಂಬೋದಿಲ್ಲ. ಅದು ಅಲ್ಲದೆ ಗಂಡ ಹೇಳಿದ ಹಾಗೆ ಇವರು ಸಹ ನನ್ನ ಮೇಲೆ ಅಪರಾಧ ಹೊರಿಸಬಹುದು. ಇರುವ ವಿಷಯ ಹೇಳಿದ್ರೂ ಅವರು ನಂಬೋದಿಲ್ಲ. ನಾನಾಗೆ ಹೇಳಿ ಅವರ ನಂಬಿಕೆ ಕಳೆದುಕೊಳ್ಳೋದಕ್ಕಿಂತ ಅವರಾಗೆ ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಎಂದುಕೊಂಡು ಸುಮ್ಮನಿದ್ಲು. ಆದರೆ ಮಾವನವರು ಸಹ ಮನೆಯಲ್ಲಿ ಹೆಚ್ಚು ಹೊತ್ತು ಇರ್ತಿರ್ಲಿಲ್ಲ. ಅವರಿಗೆ ಇನ್ನೊಂದು ಸಂಸಾರ ದೇವನಹಳ್ಳಿಯಲ್ಲಿ ಇತ್ತು. ವಾರದಲ್ಲಿ ಅಲ್ಲಿಯೂ ಮೂರು ದಿನ ಇರ್ತಿದ್ರು. ಅಲ್ಲಿಯೂ ಸಾಕಷ್ಟು ಆಸ್ತಿ ಪಾಸ್ತಿ ಇತ್ತು. ಅವರ ಎರಡನೇ ಹೆಂಡತಿಗೂ ಎರಡು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು ಇದ್ರು. ದೊಡ್ಡ ಮಗನಿಗೆ ಮದುವೆಯಾಗಿ ಸೊಸೆ ಮನೆಗೆ ಬಂದಿದ್ಲು. ಇಷ್ಟೆಲ್ಲ ವ್ಯವಹಾರ ಕಟ್ಕೊಂಡು ಅಲ್ಲಿ ಇಲ್ಲಿ ಓಡಾಡಿಕೊಂಡಿರುವವರಿಗೆ ಮಕ್ಕಳ ಗುಣ ನಡತೆಗಳ ಬಗ್ಗೆ ತಿಳಿದುಕೊಳ್ಳುವ ಸಮಯ ಎಲ್ಲಿರುತ್ತದೆ? ಎದುರಿಗೊಂದು ರೀತಿ, ಮರೆಯಲ್ಲೊಂದು ರೀತಿ ನಡೆದುಕೊಳ್ಳುವ ಮಗಳ ನಡವಳಿಕೆ ಇವರಿಗೇನು ಗೊತ್ತಾಗಬೇಕು? ಅದನ್ನು ನಾನಾಗೆ ಹೇಳಿದರೆ ಇವರು ಏನೆಂದ್ಕೊಳ್ತಾರೋ ಎಂದು ಸುಮ್ಮನಿದ್ಲು. ಆದರೆ ಮಾವ ಕೇಳಿದಾಗ ಇವಳಿಗೆ ದುಃಖ ತಡೆಯಲಾರದೆ ಕಣ್ಣೀರು ಬಂದಿತು. ಹೇಳಮ್ಮ ಪಂಕಜ, ಏನಾಯ್ತಮ್ಮ, ಯಾಕೆ ಕಣ್ಣೀರು? ನಾಗೇಂದ್ರ ಏನಾದರೂ ನಿನ್ನ ಮೇಲೆ ರೇಗಾಡದ್ನ? ನೀನು ಹೀಗೆ ಸುಮ್ಮನೆ ಕುಳಿತರೆ ನನಗೆ ಹೇಗೆ ಗೊತ್ತಾಗಬೇಕು? ಏನೇ ಇದ್ರೂ ಧೈರ್ಯವಾಗಿ ಹೇಳು ಎಂದನು. ಮಾವ, ನಾನು ಹೇಳುವ ಮಾತು ಕೇಳಿದರೆ ನಿಮಗೆ ನನ್ನ ಮೇಲೆ ಕೋಪ ಬರ್ಬೋದೇನೋ ಎಂದು ಭಯವಾಗುತ್ತದೆ ಎಂದ್ಲು. ಏನೇ ಸಂಗತಿಯಾದರೂ ಸರಿ ಹೇಳು, ನೀನು ಎಂಥವಳೆಂದು ನನಗೆ ಗೊತ್ತು. ಯಾರ ಮೇಲೆ ನೀನು ಸುಮ್ಮನೆ ಅಪವಾದ ಹಾಕೋದಿಲ್ಲ. ಎದುರು ಬೇಡ, ನಾನಿದ್ದೀನಿ ನಿನ್ನ ಪರವಾಗಿ. ತವ್ರ ಮನೆ, ಹೆತ್ತಮ್ಮ, ಒಡ ಹುಟ್ಟಿದವರನ್ನೆಲ್ಲ ಬಿಟ್ಟು ಅಷ್ಟು ದೂರದಿಂದ ನಮ್ಮನ್ನು ನಂಬಿ ಇಲ್ಲಿಗೆ ಬಂದಿದ್ದೀಯಮ್ಮ. ನೀನು ಸಂತೋಷವಾಗಿರೋದಂತೆ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಅದನ್ನು ನಾನು ಸರಿಯಾಗಿ ಪಾಲಿಸದಿದ್ದರೆ ಕೊಟ್ಟ ಮಾತಿಗೆ ತಪ್ಪುವ ವಚನಭ್ರಷ್ಟನಾಗುತ್ತೇನೆ. ಆದ್ದರಿಂದ ನಿನಗೆ ಈ ಮನೆಯಲ್ಲಿ ಯಾರಿಂದ ತೊಂದರೆಯಾಗುತ್ತದೆ ಎಂದು ಸಂಕೋಚ ಪಡದೆ ಹೇಳು, ನಾನು ನೋಡ್ಕೊಳ್ತೇನೆ ಎಂದು ಸೊಸೆಗೆ ಧೈರ್ಯ ಹೇಳಿದರು. ಮಾವನ ಒತ್ತಾಯಕ್ಕೆ ಮಣಿದು ಕೋಮಲಾಳ ಸ್ವಭಾವ ಮತ್ತು ಅವಳು ನಡೆದುಕೊಳ್ಳುವ ರೀತಿಯನ್ನು ಹೇಳ್ಕೊಂಡು, ಇದಲ್ ಇದೆಲ್ಲವನ್ನು ಕೇಳಿದ ಸೋಮಶೇಖರ್ ಶಿಲೆಯಂತೆ ಕುಳಿತುಬಿಟ್ಟನು. ಯಾಕೆ ಇವಳಿಗೆ ಇಂಥ ಬುದ್ಧಿ ಬಂತು ಎಂದು ಆಲೋಚಿಸುತ್ತಿದ್ದನು. ನಾನು ಹೇಳಿದ ಮಾತು ಕೇಳಿ ಮಾವನಿಗೆ ನನ್ನ ಮೇಲೆ ಸಿಟ್ಟು ಬಂದಿರಬೇಕು ಎಂದುಕೊಂಡು ಮಾವನ ಮುಖವನ್ನೇ ನೋಡುತ್ತಾ ಕುಳಿತಳು. ಯಾಕಮ್ಮ ಪಂಕಜ, ನನ್ನ ಮುಖ ಹಾಗೆ ನೋಡ್ತಾ ಇದ್ದೀಯಾ? ನಾನು ಹೇಳಿದ್ದು ಸುಳ್ಳೆಂದುಕೊಂಡ್ರ ಮಾವ? ನನ್ನ ಮೇಲೆ ಕೋಪ ಬಂತೇನೋ ಅಂದ್ಕೊಂಡೆ. ಇಲ್ಲಮ್ಮ, ನೀನು ನನ್ನ ಮಗಳ ಹಾಗೇನೆ. ನೀನು ಎಂಥ ಮನೆತನದಿಂದ ಬಂದಿರುವೆ ಎಂಬುದು ನನಗೆ ಗೊತ್ತು. ತುಂಬಿದ ಗುಣ ನಿಂದು. ಈ ಸಂಸಾರವನ್ನು ನಿಭಾಯಿಸ್ಕೊಂಡು ಹೋಗೋದು ಎಷ್ಟು ಕಷ್ಟವೆಂದು ನನಗೂ ಗೊತ್ತು. ಇಷ್ಟೆಲ್ಲ ಮನೆಯಲ್ಲಿ ನಡೆಯುತ್ತಿದ್ರೂ ಒಂದು ಮಾತನ್ನು ನನಗೆ ತಿಳಿಸಲಿಲ್ಲ. ಕೊನೆ ಪಕ್ಷ ನನಗೆ ಅನುಮಾನ ಬರುವ ರೀತಿಯಲ್ಲೂ ನೀನು ನಡೆದುಕೊಳ್ಳಲಿಲ್ಲ. ಹೀಗೆ ಒಂದೇ ಸಮ ದುಡಿದ್ರೆ ನಿನ್ನ ಆರೋಗ್ಯದ ಗತಿ ಏನು? ಮುಂದೆ ನಿನ್ನ ಮಕ್ಕಳು ಮರಿಗಳಿಗಾಗಿ ಬಾಳಿ ಬದುಕಬೇಕಾದವಳು. ನನಗಾದರೂ ಅಥವಾ ನಿನ್ನ ಗಂಡನಿಗಾದರೂ ಒಂದು ಮಾತು ತಿಳಿಸ್ಬಹುದಿತ್ತಲ್ಲ. ಮಾವ, ನಿಮ್ಮ ಮಗನಿಗೆ ಸೂಕ್ಷ್ಮವಾಗಿ ತಿಳಿಸ್ದೆ, ಆದರೆ ಅವರು ನನ್ನ ಮೇಲೆ ರೇಗಾಡಿದ್ರು ಎಂದ್ಲು. ಅವನು ಸ್ವಲ್ಪ ದುಡುಕು ಸ್ವಭಾವ, ಆಲೋಚಿಸದೆ ಮಾತನಾಡ್ಬಿಡ್ತಾನೆ. ನೀನೇನು ಚಿಂತಿಸಬೇಡ, ನಾನು ನೋಡ್ಕೊಳ್ತೇನೆ ಎಂದ. ಹಾಗಲ್ಲ ಮಾವ. ಏನಮ್ಮ ಹೇಳು. ಕೋಮಲಾಳಿಗೆ ನಾನು ನಿಮಗೆ ಹೇಳಿದ ವಿಚಾರ ತಿಳಿಯೋದು ಬೇಡ. ಆಮೇಲೆ ಒಬ್ಬರ ಮೇಲೆ ಒಬ್ಬರಿಗೆ ದ್ವೇಷ ಬೆಳೆದು ಸಂಸಾರದಲ್ಲಿ ಗಲಾಟೆ ಆಗುತ್ತೆ. ಆಗ ಯಾರಿಗೂ ನೆಮ್ಮದಿ ಇರೋದಿಲ್ಲ ಎಂದು ಹೇಳಿದ್ಲು ಪಂಕಜ. ಇಷ್ಟು ಕಷ್ಟದಲ್ಲಿಯೂ ನೀನು ನಮ್ಮ ಸಂಸಾರದ ಬಗ್ಗೆನೇ ಯೋಚಿಸ್ತಿದೆಯಲ್ಲಮ್ಮ, ಇದರಲ್ಲೇ ಗೊತ್ತಾಗುತ್ತದೆ ನಿನ್ನ ಮನಸ್ಸು ಎಷ್ಟು ಪರಿಶುದ್ಧವಾಗಿದೆ ಎಂದು. ಆದಷ್ಟು ಬೇಗ ಅವರನ್ನು ಬೇರೊಂದು ಮನೆಗೆ ಕಳುಹಿಸುವ ವ್ಯವಸ್ಥೆ ಮಾಡ್ತೇನೆ ಎಂದು ಸೊಸೆಗೆ ಆಶ್ವಾಸನೆ ಕೊಟ್ಟನು. ತಂಗಿ ಮನೆಗೆ ಹೋದವಳು ಹದಿನೈದು ದಿನಗಳಾದರೂ ಬರಲೇ ಇಲ್ಲ ಕೋಮಲ. ಇವಳಿಗೆ ತನ್ನ ಮಕ್ಕಳು ಗಂಡನ ಬಗ್ಗೆ ಸ್ವಲ್ಪವೂ ಯೋಚನೆ ಇಲ್ಲದೆ ಆರಾಮವಾಗಿ ಇದ್ದಾಳೆ. ತಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕಷ್ಟವನ್ನು ಅರ್ಥ ಮಾಡ್ಕೊಳ್ದಿದ್ರೆ ಹೇಗೆ? ಎಷ್ಟು ನಿಶ್ಚಿಂತೆಯಿಂದ ಇದ್ದಾಳೆ ಎಂದು ಮಗಳ ಬಗ್ಗೆ ಸೊಸೆ ಹೇಳಿರೋದು ಸುಳ್ಳಲ್ಲ ಎನ್ನುವ ಮಾತು ಅರ್ಥವಾಯಿತು ಸೋಮಶೇಖರನಿಗೆ. Please subscribe the channel, like and share. Thank you.